S S L C ಯ ನಂತರ ಯಾವ ಕೋರ್ಸ್ ಮಾಡಬೇಕು? ನಿಮ್ಮ ಪ್ರಶ್ನೆಗಳಿಗೆ ಇಲ್ಲಿದೆ ಉತ್ತರ. ಹತ್ತನೇ ತರಗತಿ ಮುಗಿದ ಮೇಲೆ ಯಾವ ಕೋರ್ಸ್ ಮಾಡಬೇಕೆಂಬುದೇ ದೊಡ್ಡ ಪ್ರಶ್ನೆಯಾಗಿ ಕಾಡುತ್ತದೆ. ಹೀಗಿರುವಾಗ ಕೋರ್ಸ್ ಆಯ್ಕೆಯಲ್ಲಿ ಒಂದಿಷ್ಟು ಮಾಹಿತಿಯನ್ನು ನಿಮ್ಮ ಮುಂದೆ ಇಡಲಿದ್ದೇವೆ. ಹತ್ತನೇ ತರಗತಿ ನಂತರ ಹಲವು ವಿದ್ಯಾರ್ಥಿಗಳಲ್ಲಿ ಗೊಂದಲವಿರುತ್ತದೆ. ಇಂಟರ್ಗೆ ಸೇರಬೇಕಾ, ಡಿಪ್ಲೊಮಾಗೆ ಹೋಗಬೇಕಾ, ಎರಡರ ಬದಲು ಬೇಗ ಉದ್ಯೋಗಾವಕಾಶ ಸಿಗುವ ಔದ್ಯೋಗಿಕ ಕೋರ್ಸ್ಗಳಿಗೆ ಸೇರುವುದು ಒಳ್ಳೆಯದ, ಹೀಗೆ ಹಲವು ಪ್ರಶ್ನೆಗಳು ಮನದಲ್ಲಿ ಮೂಡುತ್ತವೆ. ತಜ್ಞರ ಪ್ರಕಾರ ವಿದ್ಯಾರ್ಥಿಗಳು ಹತ್ತನೇ ತರಗತಿಯಲ್ಲಿ ಯಾವ್ಯಾವ ವಿಷಯಗಳಲ್ಲಿ ಹೆಚ್ಚು ಅಂಕ ಪಡೆದಿದ್ದಾರೆ, ಯಾವ ವಿಷಯಗಳಲ್ಲಿ ಆಸಕ್ತಿ ಮತ್ತು ಪಾಂಡಿತ್ಯವಿದೆ, ಇವು ಮುಂದೆ ತಮ್ಮ ಗುರಿ ತಲುಪಲು ಎಷ್ಟು ಸಹಾಯ ಮಾಡುತ್ತವೆ ಎಂಬ ಅಂಶಗಳನ್ನು ಪರಿಗಣಿಸಿ ನಿರ್ಧಾರ ಕೈಗೊಳ್ಳಬೇಕು. ಈಗ ಹತ್ತನೇ ತರಗತಿಯ ನಂತರ ವಿದ್ಯಾರ್ಥಿಗಳಿಗೆ ಲಭ್ಯವಿರುವ ಕೋರ್ಸ್ಗಳ ವಿವರಗಳನ್ನು ನೋಡೋಣ. ಇಂಟರ್ಗೆ ಸೇರುವುದಾದರೆ, ಇಂಟರ್ಮೀಡಿಯೇಟ್ ಅಥವಾ ಪ್ಲಸ್ ಎರಡು ಮುಖ್ಯವಾಗಿ ಕಲೆ, ವಿಜ್ಞಾನ, ವಾಣಿಜ್ಯ ಕೋರ್ಸ್ಗಳನ್ನು ಒಳಗೊಂಡಿರುತ್ತದೆ. ಪಾಲಿಟೆಕ್ನಿಕ್ ಕೋರ್ಸ್ಗಳು, ಡಿಪ್ಲೊಮಾ ಕೋರ್ಸ್ಗಳು ತಾಂತ್ರಿಕ, ತಾಂತ್ರಿಕೇತರ ಮತ್ತು ಕೃಷಿ ವಿಭಾಗಗಳಲ್ಲಿ ಮೂರು ವರ್ಷಗಳ ಅವಧಿಯೊಂದಿಗೆ ಲಭ್ಯವಿದೆ. ಪಾಲಿಟೆಕ್ನಿಕ್ ಕೋರ್ಸ್ಗಳಿಗೆ ಪ್ರವೇಶಗಳು ಇ ಎಸ್ ಇ ಟಿ ಪರೀಕ್ಷೆಯ ಮೂಲಕ ಪಾಲಿಟೆಕ್ನಿಕ್ ಮುಗಿದ ನಂತರ ಎರಡನೇ ವರ್ಷದಲ್ಲಿ ಬಿ ಟೆಕ್ ಅಥವಾ ಬಿಗೆ ನೇರ ಪ್ರವೇಶವಿದೆ. ತಾಂತ್ರಿಕ ವಿಭಾಗದಲ್ಲಿ civil, electrical, electronics, mechanical, automobile ಇತ್ಯಾದಿ ಕೋರ್ಸ್ಗಳು ಲಭ್ಯವಿದೆ. ತಾಂತ್ರಿಕೇತರ ವಿಭಾಗ diploma in travel and tourism, diploma in food technology, diploma in garment manufacturing, diploma in dairy technology ಇತ್ಯಾದಿ ಕೋರ್ಸ್ಗಳಿವೆ. ಕೃಷಿ ಇಲಾಖೆಯು diploma in agriculture, diploma in seed ಟೆಕ್ನಾಲಜಿಯಂತಹ ಕೋರ್ಸ್ಗಳನ್ನು ಹೊಂದಿದೆ. ಐಟಿಐ ಕೋರ್ಸ್ಗಳು ಎರಡು ವರ್ಷಗಳ ಐಟಿಐ ಕೋರ್ಸ್ಗಳನ್ನು ಸರ್ಕಾರವು ಪ್ಲಸ್ ಎರಡುಗೆ ಸಮಾನವಾದ ಕೋರ್ಸ್ಗಳಾಗಿ ಗುರುತಿಸಿದೆ. ಐಟಿಐನಲ್ಲಿ electrician, fitter, diesel mechanic, plumber, welder ಮತ್ತಿತರ ಕೋರ್ಸ್ಗಳು ಲಭ್ಯವಿವೆ. ಎರಡು ವರ್ಷಗಳ ಕೋರ್ಸ್ ನಂತರ ಆಯಾ ಕ್ಷೇತ್ರಗಳಲ್ಲಿ ಉದ್ಯೋಗಾವಕಾಶಗಳು ಲಭ್ಯವಿದೆ. ಅಥವಾ ಆಯಾ ಕ್ಷೇತ್ರಗಳಲ್ಲಿ ಸ್ವಯಂ ಉದ್ಯೋಗಕ್ಕೆ ಯೋಜನೆ ರೂಪಿಸಬಹುದು. ವೃತ್ತಿಪರ ಕೋರ್ಸ್ಗಳು medical lab technician, X-ray technician, clinical assistant, hospital administration, industrial management, office assistant, dental technician ಇತ್ಯಾದಿ ಕೋರ್ಸ್ಗಳು ಲಭ್ಯವಿದೆ. ಕೋರ್ಸ್ಗೆ ಅನುಗುಣವಾಗಿ ಇವುಗಳ ಅವಧಿಯು ಒಂದು ವರ್ಷದಿಂದ ಎರಡು ವರ್ಷಗಳವರೆಗೆ ಬದಲಾಗುತ್ತದೆ. ಈ ಕೋರ್ಸ್ಗಳನ್ನು ಪೂರ್ಣಗೊಳಿಸಿದ ತಕ್ಷಣ ಉದ್ಯೋಗಾವಕಾಶಗಳನ್ನು ಪಡೆಯಬಹುದಾಗಿದೆ. ಇದಾಗಿತ್ತು ನಮ್ಮ ಮಾಹಿತಿ.
Audio Jungle.
ಧನ್ಯವಾದಗಳು.
Audio Jungle.